ರುದ್ರ, ರುದ್ರ, ನಿನ್ನ ಹೆಂಡತಿ ಗೌರಮ್ಮ ತವರು ಮನೆಯಿಂದ ಈಗ ಬಂದಳಂತ ಕಾಣುತ್ತಿದೆಯಲ್ಲೋ ರುದ್ರ. ರುದ್ರ, ಮಗು ತುಂಬಾ ಮುದ್ದಾಗಿದೆಯಲ್ಲೋ ರುದ್ರ. ರುದ್ರ, ಮಗು ತುಂಬಾ ಮುದ್ದಾಗಿದೆ. ರುದ್ರ, ಎಲ್ಲಿ ನಿನ್ನ ಹೆಂಡತಿ ಗೌರಮ್ಮ ಕಾಣಲಿಲ್ಲ, ಕಾಣ್ತಾನೆ ಇಲ್ಲ, ಎಲ್ಲಿದ್ದಾಳೆ?
ಅವಳು ಈ ಮಗುವಿಗೆ ಜನ್ಮ ಕೊಟ್ಟು ಅವಳು
ಅವಳು ಏನಾಯ್ತು ರುದ್ರ?
ಅವಳು ಅವಳು ಈ ಮಗುವಿಗೆ ಜನ್ಮ ಕೊಟ್ಟು ತಕ್ಷಣ ಸತ್ತು.
ರುದ್ರ, ಈ ಮಾತು ಸತ್ಯವೇ ರುದ್ರ? ರುದ್ರ, ನೀನೇನು ಹೇಳುತ್ತಿರುವೆಯೋ? ನಿನ್ನು ಕಲ್ಪನೆಯಲ್ಲಿ ಕಾಣದಂತ ದುರಂತವನ್ನೇ ನುಡಿಯುತ್ತಿರಿಯಲ್ಲೋ ರುದ್ರ. ತವರ ಮನೆಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ಹೋದ ನಿನ್ನ ಹೆಂಡತಿ ನಿನ್ನ ಅವಳ ಬಾಳನ್ನೇ ಬರಿದು ಮಾಡಿಕೊಂಡಳೆ. ರುದ್ರ, ರುದ್ರ, ಇವತ್ತು ನಿನ್ನ ಹೆಂಡತಿ ಸತ್ತಿಲ್ಲಪ್ಪ, ನನ್ನ ಒಡ ಹುಟ್ಟಿದ ತಂಗಿ ಸತ್ತಿದ್ದಾಳೆ. ಭಗವಂತ ನಿನ್ನ ಬಾಳಿನಲ್ಲಿ ಎಂತ ದುರಂತವನ್ನೇ ಸೃಷ್ಟಿಸಿದನಲ್ಲೋ ರುದ್ರ.
ನಿಜ ಧನ್ಯರ ನಿಜ. ಆ ಸೃಷ್ಟಿಕರ್ತನ ಸೆಳೆತದಲ್ಲಿ ಸಿಕ್ಕು ನನ್ನ ಸಂಸಾರ ನುಚ್ಚು ನೂರಾಯಿತು. ಬಡತನ ಬೇಗುದಿಯಲ್ಲಿ ಬಾಳ್ವೆ ಎಷ್ಟೇ ಭಾರವಾಗಿದ್ದರು ಭಯಪಡದೆ ಬದುಕುತ್ತಿದ್ದೆ. ಬದುಕೆಂಬ ಬಂಡೆ ಒಂದು ಚಕ್ರ ಇಂದು ಕಳಚಿ ಹೋಯಿತು. ಬದುಕು ಬರಡಾಯಿತು. ಹೆಂಡತಿ ನೀಡಿದ ಈ ಮಗಳು ಅನಾಥಳಾದಳು.
ದನಿ, ಈ ಪಾಪಿ ಹುಟ್ಟದಿದ್ದರೆ ನನ್ನ ಹೆಂಡತಿ ಖಂಡಿತ ಸಾಯಿತು.
ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ, ತಪ್ಪಾಗಿದೆ ರುದ್ರ. ಕೈ ಸುಟ್ಟ ದೀಪದ ತಪ್ಪಿಗೆ ಪಣತಿಯನ್ನೇ ಹೊಡೆಯಬಾರದು ರುದ್ರ. ಯಾರ ಸಾವಿಗೆ ಯಾರೂ ಕಾರಣರಲ್ಲ, ಯಾರ ಜನನಕ್ಕೆ ಯಾರ ಸಾವು ಕಾರಣವಲ್ಲೋ ರುದ್ರ. ಲೋಕದಲ್ಲಿ ಹುಟ್ಟುವವರು ಹುಟ್ಟುತ್ತಾರೆ, ಸಾಯುವವರು ಸಾಯುತ್ತಾರೆ. ಸಾಯುವವರ ಸಂಬಂಧ ಕಟ್ಟಲು ನಾವ್ಯಾರು? ಅವರವರ ಭೋಗ ಅವರ ಬೆನ್ನಿಗೆ ಕಟ್ಟಿಕೊಂಡು ಬಂದಿರುತ್ತಾರೆ ರುದ್ರ. ರುದ್ರ, ಬರೀ ಹುಚ್ಚು ಭ್ರಮೆಯಲ್ಲಿ ಬಡಿದಾಡುವುದೇ ಈ ಮಾನವನ ಮೂರ್ಖತನ.
ಅಂದರೆ ನಾನು ಮಾಡಿಕೊಂಡ ಹೆಂಡತಿಯನ್ನು ಮರೆಯಬೇಕೆ?
ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಹುಟ್ಟಿದ ಮಾನವ ಸಾಯಲೇಬೇಕು ರುದ್ರ. ಈ ಪ್ರಪಂಚವನ್ನು ಮರೆತು ಹೋಗುವಾಗ ಮಾಡಿಕೊಂಡ ಹೆಂಡತಿ ಎಷ್ಟು ದಿವಸದವಳು ರುದ್ರ. ನಮ್ಮಿಂದ ಮಾಯವಾದದ್ದು ಎಲ್ಲವನ್ನು ಮರೆಯಲೇಬೇಕು ರುದ್ರ. ರುದ್ರ, ಮರೆಯಲು ಮನಸ್ಸು ದೃಢ ನಿರ್ಧಾರ ಮಾಡಬೇಕು. ಮಡದಿ ಎಂಬ
ದನಿ ಮಡದಿಯನ್ನು ಮರೆತರು ಮಡದಿ ನೀಡಿ ಹೋದ ಈ ಮಗಳ ಭವಿಷ್ಯ ಹೇಗೆ ದನಿ?
ರುದ್ರ, ಈ ಮಗುವನ್ನು ಬದುಕಿಸಬೇಕಾದದ್ದು ನಿನ್ನ ಧರ್ಮ, ಅದು ನಿನ್ನ ಆದ್ಯ ಕರ್ತವ್ಯ. ಈ ಮಗುವಿಗೆ ರುದ್ರ, ಈ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಮಾಡು. ಅವರಿವರ ಮನೆಯಲ್ಲಿ ಬಿಟ್ಟು ಕೂಲಿನಾಲಿ ಮಾಡಲು ಹಚ್ಚಬೇಡ. ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸು. ಅವಳಿಗೆ ಬೇಕಾದ ಆಶ್ರಯ, ಊಟ, ಉಪಚಾರ, ವಿದ್ಯೆ ಎಲ್ಲ ಖರ್ಚು ನಾನು ನೋಡಿಕೊಳ್ಳುತ್ತೇನೆ ರುದ್ರ. ಇದು ನಿನ್ನ ಮಗಳಲ್ಲೋ ರುದ್ರ, ಇದು ನನ್ನ ಮಗಳು ಎಂದು ನಾನು ಭಾವಿಸಿಕೊಳ್ಳುತ್ತೇನೆ ರುದ್ರ. ಈ ನನ್ನ ಮಗಳ ಮದುವೆ, ಈ ಮಗಳ ಖರ್ಚಿಗೆ ತೆಗೆದುಕೋ 1 ಲಕ್ಷ ರೂಪಾಯಿ.
ಅಪ್ಪರ ಅಪ್ಪರ, ನಿಮ್ಮ ಋಣ ನಾ ಯಾವ ಜನ್ಮದಾಗ ಮುಟ್ಟಿಸ್ಬೇಕ್ರಿ ಅಪ್ಪರ.
ಯಾಕೋ ರುದ್ರ ಕಣ್ಣೀರು? ರುದ್ರ, ಋಣ ಮುಟ್ಟಿಸುವ ಕಾಲ ಮುಂದೆ ಬಂದೇ ಬರುತ್ತದೆ. ರುದ್ರ, ಉಂಡವರಿಗೆ ಉಣಿಸುವುದಕ್ಕಿಂತ ಹಸಿದವರಿಗೆ ಅನ್ನ ಹಾಕುವುದು ನಿಜವಾದ ಧರ್ಮ. ಈಗ ನೀನು ಎಲ್ಲವನ್ನು ಕಳೆದುಕೊಂಡು ನಿಂತಿರುವೆ. ಇಂತಹ ಸಮಯದಲ್ಲಿ ನಾನು ನಿನಗೆ ಸಹಾಯ ಮಾಡದೆ ಹೋದರೆ ಆ ಸಿದ್ಧಲಿಂಗನು ಮೆಚ್ಚಬಹುದೇ? ರುದ್ರ ಬಾರಪ್ಪ. ರುದ್ರ, ಈ ಮಗುವನ್ನು ಯಾರು ಮನೆಯಲ್ಲಿ ಬಿಡುಯಪ್ಪ?
ಜನರ ಈ ಓತೇಳವ್ರಾಗ ಯಾರ ಮನೆಗೆ ಬಿಡುದಲ್ರಿ. ನನ್ನ ಹೆಂಡತಿ ತಂಗಿ ಹೊಟ್ಟೆ ಬದುಕ್ಲಕ್ಕಂತ ಬೆಂಗಳೂರಿಗೆ ಹೋಗಿ ಭಾಳ ದಿವಸ ಆಯ್ತ್ರಿ ಅಪ್ಪ. ಅಲ್ಲಿಗೆ ಹೋಗಿ ಮಗಳು ಬಿಟ್ಟು ಬರ್ತೀರಿ. ಅಲ್ಲೇ ನನ್ನ ಹೆಂಡತಿ ತಮ್ಮ ಅರವಿಂದ ಅಂತದಲ್ರಿ. ಇಬ್ರು ಜೊತೆಯಲ್ಲೇ ಬೆಳೆಯಬಹುದು. ಅಕ್ಕನ ಮಗಳು ಅಂದ ಮೇಲೆ ಚೆನ್ನಾಗಿ ಜೋಪಾನ ಮಾಡುವಂತ ನನ್ನ ಆಸೆ ರೀ ಅಪ್ಪ, ನನ್ನ ಆಸೆ.
ಅಷ್ಟೇ ಮಾಡು ರುದ್ರ, ನೀನು ಬೇಗನೆ ಹಿಂದೆ ಬೆಂಗಳೂರಿಗೆ ಹೋಗಿಬಿಡು. ಯಾಕಂದರೆ ಮಗು ಇನ್ನೂ ಹಾಲು ಕುಡಿಯುವ ಹಸುಗೂಸು, ಇಲ್ಲಿ ಹೆಚ್ಚು ದಿನ ಇರುವುದು ಒಳ್ಳೆಯದಲ್ಲ. ರುದ್ರ, ಈ ಮಗುವಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸುವಂತ ಚೆನ್ನಾಗಿ ನಿಮ್ಮ ತಂಗಿಗೆ ಹೇಳಿಬಾರಪ್ಪ.
ಆಯ್ತು ಆಯ್ತು.
ಸರಿ ರುದ್ರ, ದೇವರು ಒಳ್ಳೇದು ಮಾಡ್ಲಪ್ಪ ನಿನಗ, ಹೋಗಿ ಬಾ.